Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಸಾಕ್ಷಿಗೆ ಎಲ್ಲ ಇನ್ಫಾರ್ಮೇಷನ್ ಸೆಂಡ್ ಮಾಡಿದ್ದು ಸತ್ಯನೇ ಅಂತ ಅಜಿತ್ ಮನೆಯಲ್ಲಿ ಎಲ್ಲರೂ ಸತ್ಯಗೆ ಬೈತಿರ್ತಾರೆ. ಆ ಸಾಕ್ಷಿ ಈ ಸಾಕ್ಷಿ ಇಬ್ಬರು ಬೇರೆ ಅಲ್ಲ, ಒಬ್ಬಳೇ ಅಂತ ನಿನ್ನೆ ಗೊತ್ತಾಗಿದ್ದು ಅಂತ ಸತ್ಯ ಹೇಳ್ತೇನೆ. ಬಟ್ ಇದನ್ನ ನಂಬಕ್ಕೆ ಯಾರೂ ರೆಡಿ ಇರಲ್ಲ. ಅಜಿತ್ ಸತ್ಯ ಫ್ರೆಂಡ್ಶಿಪ್ ಹೊಡಿಬೇಕು ಅಂತ ಫಸ್ಟಿಂದನೂ ಟ್ರೈ ಮಾಡ್ತಿರೋ ದೇವಿಯನಿಗೆ ಒಳ್ಳೆ ಚಾನ್ಸ್ ಸಿಕ್ಕಿದೆ. ಅಜಿತ್ಗೆ ಪ್ರವೋಕ್ ಮಾಡ್ತಾಳೆ. ಸತ್ಯದು ಮಿಸ್ಟೇಕ್ ಇಲ್ದಲೇ ಇರ್ಬೋದು, ಇಲ್ಲಿ ಬೇರೆ ಏನೋ ಆಗ್ತಿರ್ಬೋದು ಅಂತ ಭೂಮಿ ಅಂದ್ಕೊತಿರ್ತಾಳೆ. ಇನ್ಫಾರ್ಮೇಷನ್ ಲೀಕ್ ಮಾಡಿರೋ ಕೇಸ್ ಮೇಲೆ ಸತ್ಯನ ಅರೆಸ್ಟ್ ಮಾಡ್ತಾನೆ ಅಜಿತ್. ಇಷ್ಟು ವರ್ಷದಿಂದ ಪರಿಚಯ ಇರೋ ಹಳೆ ಫ್ರೆಂಡ್ನೇ ಬಿಟ್ಟಿಲ್ಲ ಅಜಿತ್. ಹಳೆ ಫ್ರೆಂಡ್ನೇ ಅರೆಸ್ಟ್ ಮಾಡಿದ್ದಾನೆ ಅಜಿತ್. ನೋಡ್ದಾಗೆಲ್ಲ ಫ್ರಾಡ್ ಅಂತ ಹೇಳೋ ಅಜಿತ್ಗೆ ನಮ್ಮ ಬಗ್ಗೆ ಪ್ರೂಫ್ ಸಿಕ್ಕಿದರೆ ಏನು ಕತೆ ಅಂತ ಅಶ್ವಿನಿ ಎದುರ್ಕೊಂತಾಳೆ. ದೇವ್ಯಾನಿ ಅಶ್ವಿನಿ ಸಾಕ್ಷಿನ ಲಾಕ್ ಮಾಡೋದಕ್ಕೆ ಅಜಿತ್ ಸತ್ಯ ಮಾಡಿರೋ ಮಾಸ್ಟರ್ ಪ್ಲಾನ್ ಆಗಿರೋ ಚಾನ್ಸಸ್ ಇದೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.